ಇಲ್ಲ, BJPಯವ್ರು ಪಾಪ ರೆಡಿಯಾಗಿ ಕೂತಿದ್ರು, ಅವ್ರ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ. ನಮ್ಮ ಪಕ್ಷದಲ್ಲಿ ಈಗಾಗಲೇ ಚರ್ಚೆ ನಡೀತಾ ಇದೆ, ಮಾಡ್ತಾರಪ್ಪ, ನಮ್ಮಲ್ಲೂ ಮಾಡ್ತಾರೆ. ಅವ್ರು ಯಾರ್ಯಾರು ಹಾಕ್ಯಾರ ನಾವು ನೋಡ್ಬಿಟ್ಟು ಬಿಡ್ಬೇಕಲ್ಲ, ಅದಕ್ಕೆ ಕಾಯ್ತಾ ಇದ್ದೀವಿ ನಾವು.
ಕ್ಯಾಂಡಿಡೇಟ್ಗಳ ಕೊರತೆ ಏನಾರು ಇದೆಯಾ ಸರ್?
ಎಲ್ಲಿ
ಕ್ಯಾಂಡಿಡೇಟ್ಗಳ ಕೊರತೆ ಇದೆಯಾ ಅಂತ? ಕ್ಯಾಂಡಿಡೇಟ್ ಏನಾದ್ರು ಕೊರತೆ ಇದೆಯಾ?
ಕ್ಯಾಂಡಿಡೇಟ್ ಯಾಕೆ ಕೊರತೆ ಅಣ್ಣ? ಈಗ ನಾನು ಬೇಕಾದ್ರೆ ನಿಲ್ಲಕ್ಕೆ ರೆಡಿ ಇದ್ದೇನಪ್ಪ, ಕೊಡ್ತೀರಾ? ಒಳ್ಳೆ ಕತೆ, ಕೊರತೆ ಅಂತೆ. ಯಾರು ಹೇಳಿದ್ ಕೊರತೆ?
ಶಿವಮೊಗ್ಗ
ನಾನು ನಿಲ್ಲಕ್ಕೆ ತಯಾರಿದ್ನಪ್ಪ ನನಗೆ.
ಕರ್ನಾಟಕದಲ್ಲಿ ಸರ್, ಕರ್ನಾಟಕದಲ್ಲಿ
ಇಲ್ಲ ಇಲ್ಲಪ್ಪ, ಬೈದ್ಬಿಟ್ರು ಮೊನ್ನೆ, ಬೇಡ ನಿಲ್ಬೇಡ ನೀನು MLA ಆಗಿದೆ ಅಂತ ಹೇಳಿದ್ರು.
ಸರ್
ಅಲ್ಲ ಕೊಟ್ಟರೆ ಇಲ್ಲ, ಕ್ಯಾಂಡಿಡೇಟ್ ಕೊರತೆ ಅಂದ್ರಲ್ಲ, ಅದಕ್ಕೆ ಹೇಳಿದ್ದು.
ಸರ್ ರಾಜ್ಯದಲ್ಲಿ ಸರ್, ರಾಜ್ಯದಲ್ಲಿ
ರಾಜ್ಯದಲ್ಲಿ ಯಾವುದೇ ಕೊರತೆ ಇಲ್ಲ. ಈಗಾಗಲೇ ಕ್ಯಾಂಡಿಡೇಟನ್ನು ಆಯ್ಕೆ ಮಾಡಲಿಕ್ಕೆ ರೆಡಿ ಮಾಡಿದ್ದಾರೆ. ಶಿವಮೊಗ್ಗದಲ್ಲೂ ಸದ್ಯದಲ್ಲಿ ನಿಮಗೆ ಅನೌನ್ಸ್ ಮಾಡ್ತಾರೆ, ಇನ್ನೊಂದು 4-5 ದಿವಸದಲ್ಲಿ ಅನೌನ್ಸ್ ಮಾಡ್ತಾರೆ. ಆವಾಗ ನೀವು ಕಾದು ನೋಡಿ. Thank you.
Sir, ಸಚಿವರು ನಿಲ್ಬೇಕಂತ ಒತ್ತಡ ಆಗಿದೆ. ಸಚಿವರು ನಿಲ್ಬೇಕಂತ ಹೇಳಿ ಸರ್, ಸಚಿವರು ನಿಲ್ಬೇಕಂತ ಹೇಳಿ ಒತ್ತಡ ಇದೆ ನಿಮ್ಮ ಅಭ್ಯರ್ಥಿ.
ಹಾಂ ಹಾಂ, ಯಾರು ಹೇಳಿದ್ದು ಸಚಿವರು ನಿಲ್ಬೇಕಂತ?
ಅಲ್ಲ ಚರ್ಚೆ ಆಗ್ತಿಲ್ಲ ಸರ್ ಪ್ರಮುಖವಾಗಿ
ಯಾರು ಹೇಳಿದ್ದು? ಚರ್ಚೆ ನೀವು ಮಾಡಿರ್ತಾರೆ, ನಾವೇನು ಮಾಡಿಲ್ಲಪ್ಪ, ಸುಮ್ಮನೆ ಹೇಳಬಾರ್ದು.
ಸರ್. ಅಗತ್ಯ ಇಲ್ಲ ಸರ್, ಸಚಿವರು ಸ್ಪರ್ಧೆ ಮಾಡೋ ಅಗತ್ಯ ಇಲ್ಲ ಸಚಿವರು.
ಯಾವುದೇ ಆಗತ್ತೆ. ಯಾವುದು
ರಾಜಣ್ಣವರು ಹೇಳಿದ್ರು ನಾನು ನಿಲ್ತೇನೆ ಅಂತ ರಾಜಣ್ಣವರು.
ಅಲ್ಲ, ನಿಲ್ಲೋರು ಯಾರಿಗಾರು ಆಸಕ್ತಿ ಇದ್ದರೆ ಅವ್ರು ನಿಲ್ಬೋದು, ನಾವು ನಿಲ್ಲಿ ಅಂತ ಹೇಳೋಕ್ಕಾಗಲ್ಲ. ಅವರ ಇಂಟ್ರೆಸ್ಟ್ ಇದ್ದರೆ ನಿಲ್ಲೋಕೆ ಅವಕಾಶ ಇದೆ. ಈಗ ಮಧು ಬಂಗಾರಪ್ಪನವ್ರು ಇಲ್ಲಿದ್ದಾರೆ, ಅವ್ರು ನಿಲ್ಲಬೇಕು ಬಿಡೋದು ಅವ್ರ ತೀರ್ಮಾನ ಅಲ್ವಾ, ನಾವು ಹೇಳೋಕ್ಕೆ ಬರೋಲ್ಲ. ಅವ್ರು ಅವ್ರ ತೀರ್ಮಾನ, ಹಾಗಾಗಿ ಪಕ್ಷ ತೀರ್ಮಾನ, ಪಕ್ಷದ ವಾತಾವರಣ ಕ್ಯಾಂಡಿಡೇಟ್ ಮೇಲೆ ನಡೀತದೆ ಅದೆಲ್ಲ.
ವಾತಾವರಣ ಹೆಂಗಿದೆ ಸರ್ ಈ ಸಲ? ವಾತಾವರಣ
Thank you. Kumar ಮಗ ಹೇಳಿದ್ನಲ್ರು, ಕುಮಾರ್ ಬಂಗಾರಪ್ಪಗೆ ಹಗ್ಗ ಹಾಕಿದ್ದೀವಿ, ಮೊನ್ನೆ ಹಾಕಿದ್ದೀನಿ. ಹಗ್ಗ ಹಾಕಿ ಎಳೆದು ಎಳೆದು ಸಾಕಲ್ಲ, ಮತ್ತೆ ಕುಮಾರ್ ಬಂಗಾರಪ್ಪ ಅಂತೀರಾ?
ಅಲ್ಲ ಸರ್, ಅಲ್ಲ ಸರ್, ಏನ್ ಡೆವಲಪ್ಮೆಂಟ್ ಆಯ್ತು?
ಹಾಂ
ಅವಾಗ ಹೇಳಿ ಒಂದು ವಾರ ಆಯ್ತು, ಒಂದು ವಾರದ ಮೇಲೆ ಆಯ್ತು ಹೇಳಿ.
ಹಾಂ, ನೋಡಿ, ಕುಮಾರ್ ಬಂಗಾರಪ್ಪನವರಿಗೆ ನಾವು ಹಗ್ಗ ಹಾಕಿ ಎಳೆದೀವಿ, ಅದು ತುಂಡಾಗಿ ಹೋಯ್ತಂತ ಮೊನ್ನೆನೇ ಹೇಳಿದ್ದೀನಿ.
ಏನ್ ಡೆವಲಪ್ಮೆಂಟ್?
ಆ ತುಂಡಾಗಿ ಹೋದ್ಮೇಲೂ ಸಹ ಸುಮ್ಮನೆ ಇದ್ದೀವಿ. ಈಗ ನಾವೇನು ಅವ್ರ ಪಕ್ಷದಲ್ಲೂ ಅವ್ರ ಚಟುವಟಿಕೆಯಲ್ಲಿ ಇಲ್ಲ. ಅವ್ರು ಮೊನ್ನೆ ಈ ಬಹುಶಃ ನಾಳೆ ನಡೆದಂಥ ಕಾರ್ಯಕ್ರಮಕ್ಕೂ ಎಲ್ಲೂ ಅವ್ರದ್ದೇನು ಫೋಟೋಗಳು ಕಾಣ್ತಾ ಇಲ್ಲ, ಏನಂತೂ ಕಾಣ್ತಾ ಇಲ್ಲ, ಅಷ್ಟೊಂದು ದೊಡ್ಡದಾಗಿ ಕಾಣ್ತಾ ಇಲ್ಲ. ಅಲ್ಲಿ ಒಂದು 3-4 ಜನರದ್ದು ಮಾತ್ರ ದೊಡ್ಡದಾಗಿ ಕಾಣ್ತಾ ಇತ್ತು ಬಿಟ್ಟರೆ ಪಾಪ ಕುಮಾರ ಬಂಗಾರಪ್ಪನ ಫೋಟೋ ಎಲ್ಲೂ ಕಂಡಿಲ್ಲ. ನಾನು ನೋಡ್ದಪ್ಪ, ಫ್ಲೆಕ್ಸಲ್ಲಿ ಹಾಕಿದ್ದಾರೆ. ಹಾಗಾಗಿ ನಾವು ಮಾತುಕತೆ ಆಗಿದ್ದು ಗೊತ್ತಾಗಿ ಅಷ್ಟೊತ್ತಲೇ yadiyurappa ನವ್ರು ಹೋಗಿ ಕೈ ಹಾಕಿದ್ದಾರೆ. ಏ ಮಾರಯ್ಯ, ನೀನು ಹೆದರಬೇಡ, ನೀನು ತಗೊಂಡು ಹೋಗ್ಬಿಟ್ಟು ಕಾರವಾರದಲ್ಲಿ ನಂಗೆ ನಿಲ್ಲಿಸ್ಬಿಡ್ತೀನಿ, ನೀನೇ ಕ್ಯಾಂಡಿಡೇಟ್ ಅಂತ ಅವ್ರು ಹಗ್ಗ ಹಾಕಿದ್ದಾರೆ. ಅದು ತುಂಡಾಗಿ ಹೋಗಿದೆ ಅಂತ ಮೊನ್ನೆ ಹೇಳಿದ್ದೀನಿ, ತುಂಡಾಗಿ ಹೋಗಿದೆ. ಈಗ ಎರಡೂ ಕಡೆನೂ ಈಗ ಅವರಿಲ್ಲ, ನಮ್ಮ ಕಡೆನೂ ಬರ್ತಾ ಇಲ್ಲ, ಆ ಕಡೆನೂ ಬರ್ತಾ ಇಲ್ಲ, ಸುಮ್ಮನೆ ಸ್ಟಿಲ್ಲಾಗಿದ್ದಾರೆ.
ಹೊಸ ಹಗ್ಗ, ನಿಮ್ದು ಹೊಸ ಹಗ್ಗ ರೆಡಿ ಆಗಿದೆಯಾ? ನಿಮ್ದು ಹೊಸ ಹಗ್ಗ ರೆಡಿ ಮಾಡಿದ್ರ ಹಿಂಗೆ?
ಹೊಸ ಹಗ್ಗ ಅಂದರೆ ಇನ್ನು ಸುತ್ತ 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 ಎಳ್ಕೊ ಬರ್ಬೇಕಾಗಿದೆ. ನೋಡ್ತಾ ಇದ್ದೀವಿ, ಅದನ್ನು ಕಾದು ನೋಡ್ತೀವಿ ಏನಂತ. ಹಾಂ, ಯಾರಿಲ್ಲ ಪಾಪ, ನಮ್ಮದೇ ಕಟ್ಟಾಗಿ ಹೋಗಿದೆ ಅಷ್ಟೇ.